ಮೈಕ್ ಆನ್ ಮಾಡ್ಕೊಂಡಿದ್ಯಾ?
ದಿನಗಳು ಕಳೆದಂತೆ ಜ್ಯೋತಿಯ ವರ್ತನೆ ಯಾಕೋ ತುಂಬಾ ವಿಚಿತ್ರವಾಗಿ ಕಾಣ್ತಾ ಇದೆ. ತಾಯಿಲ್ಲದ ತಬ್ಲಿ ಮಗಳು ಅಂತ ಅವಳನ್ನ ಭಾರಿ ಮುದ್ದಾಗಿ ಸಾಕ್ಬಿಟ್ಟೆ. ಆದ್ರೆ ಅವಳು ನನ್ನ ಮುಖಕ್ಕೆ ಮಸಿ ಬಳಿಯೋ ಕೆಲಸ ಮಾಡ್ತಾಳೇನು ಅಂತ ಅನ್ನಿಸ್ತಾ ಇದೆ. ಏನ್ ಮಾಡೋದು?
ರಾಯ್ರೆ, ಏನೋ ಯೋಚನೆ ಮಾಡ್ತಾ ಇರಂಗದ.
ಏನು ಇಲ್ಲ ಕರಿಯಪ್ಪ, ಜ್ಯೋತಿ ಬಗ್ಗೆನೇ ವಿಚಾರ ಮಾಡ್ತಾ ಇದ್ದೆ. ಇತ್ತೀಚೆಗಂತೂ ಅವಳ ವರ್ತನೆ ತುಂಬಾ ವಿಚಿತ್ರವಾಗಿ ಕಾಣ್ತಾ ಇದೆ. ಸಂಜೆ ಆರು ಗಂಟೆಗೆ ಮನೆ ಬಿಟ್ರೆ ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ಬರ್ತಾ ಇದ್ದಾಳೆ. ರಾತ್ರಿ ಸಂಜೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಎಲ್ಲೋಯ್ತಾಳೆ, ಏನ್ ಮಾಡ್ತಾಳೆ ಅನ್ನೋದೇ ಗೊತ್ತಾಯ್ತೆ ಅಲ್ವಲ್ಲ. ಇದಕ್ಕೆ ಏನ್ ಮಾಡೋದು ಕರಿಯಪ್ಪ?
ರಾಯ್ರೆ, ನಮ್ ಜ್ಯೋತಿ ಅಮ್ಮನವರು ಈಗ ರೆಕ್ಕೆ ಬಂದಿರೋ ಅಕ್ಕಿ ರಾಯ್ರೆ. ನಿಂತು ತಾವು ನಿಲ್ಲಲ್ಲ, ಕೂತು ತಾವು ಕೂರಲ್ಲ. ಅದಕ್ಕೆ ನನ್ನ ಹತ್ರ ಒಂದು ವಿಚಾರ ಅದೇ.
ಅದೇನ್ ಬೇಗ ಹೇಳ್ ಕರಿಯಪ್ಪ.
ಒಂದ್ ಒಳ್ಳೆ ಹುಡುಗ ನೋಡಿ ನಮ್ಮ ಅಮ್ಮವ್ರಿಗೆ ಮದುವೆ ಮಾಡ್ಬಿಟ್ರೆ ಎಲ್ಲ ಸರಿ ಹೋಯ್ತದೆ ರಾಯ್ರೆ.
ಹೌದು ಕರಿಯಪ್ಪ, ನೀನ್ ಹೇಳೋದು ಕರೆಕ್ಟ್ ಆಗಿದೆ. ಇದೇ ವರ್ಷ ನಮ್ ಜ್ಯೋತಿಗೂ ನನ್ನ ತಂಗಿ ಮಗ ವೈಭವ್ಗೂ ಮದುವೆ ಮಾಡಿ ಮುಗಿಸ್ಬಿಡ್ಬೇಕು. ಏನಂತೀಯ ಕರಿಯಪ್ಪ?
ರಾಯ್ರೆ, ನೀವ್ ಅನ್ಕೋತಿದ್ದಂಗೆ ಇತ್ತ ಕಡೆನೆ ಬರ್ತಾ ಇದಾರೆ.
ಏನಪ್ಪ ವೈಭವ, ನಿನ್ ವಿಚಾರನೇ ಮಾತಾಡ್ತಾ ಇದ್ದು, ಮಾತಾಡ್ತಿದ್ದಂಗೆ ನೆನ್ಸ್ಕೊತಿದ್ದಂಗೆ ಬಂದ್ಬಿಟ್ಟಲೆಯ. ನಿನಗೆ ನೂರು ವರ್ಷ ಆಯ್ಸು ಕಣೆಯ.
ಯೋ ಮಾಮ, ನಾನು ನೂರು ವರ್ಷದ ಆಯುಸ್ ಹಂಗಿರ್ಲಿ, ಮೊದ್ಲು ನಿನ್ ಮನೆತನದ ಮಾನ ಮರ್ಯಾದೆ ಉಳಿಸ್ಕೊಳ್ಳೋ ಪ್ರಯತ್ನ ಪಡಿ.
ಏನ್ ಹೇಳ್ತಾ ಇದೀಯ ವೈಭವ್? ನನ್ನ ಮನೆತನದ ಮರ್ಯಾದೆ ಹೋಗ್ತಾ ಇದೀಯ? ಹೇ, ಏನ್ ಹೇಳ್ತಾ ಇದೀಯಾ? ಇದು ನಿಜನಾ ವೈಭವ್?
ಅರ್ಥವಾಗದ ವ್ಯರ್ಥ ಮಾತುಗಳನ್ನ ಎಂದಿಗೂ ಆಡಲಾರ ಮವ ಈ ವೈಭವ. ಆ ನಿನ್ನ ಪ್ರೀತಿಯ ಮಗಳು ಯಾವನ್ನೋ ದರಿದ್ರನ್ ಜೊತೆ ಚಕ್ಕಂದ ಆಡ್ತಾವಳೆ ಮವ.
ಏನು, ನನ್ನ ಮಗಳು ಜ್ಯೋತಿ ಯಾವನೋ ದರಿದ್ರನ್ ಜೊತೆ ಪ್ರೀತಿ ಪ್ರೇಮ ಅಂತ ಚಕ್ಕ ಅಂತ ಆಡ್ತಾ ಇದ್ದಾಳ?
ಏನ್ ಹೇಳ್ತಾ ಇದೀಯ ವೈಭವ್? ಈ ಮಾತು ನಿಜನಾ?
ನಾನೇ ಸುಳ್ಳು ಹೇಳಿ ಮಾವ, ದಿನವೂ ಪಾರ್ಕು ಕ್ಲಬ್ಬು ಸಿನಿಮಾ ಅಂತ ಅಲ್ಲಿ ಇಲ್ಲಿ ನಿನ್ ಮಗಳು ಪ್ರೀತಿಯ ಸರಸ ಸಲ್ಲಪ್ಪ ನಡ್ಸ್ತಾವಳೆ. ಅದು ಯಾರ ಜೊತೆ ಗೊತ್ತಾ? ನಿನ್ ಮನೇಲಿ ಕೆಲಸ ಮಾಡ್ಕೊಂಡ್ ಬಿದ್ದವನಲ್ಲ ದರಿದ್ರ ಕಿರಣ, ಅವನ್ ಜೊತೆ ಪ್ರೀತಿಯ ಸರಸ ಸಲ್ಲಾಪ ನಡ್ಸ್ತಾವಳೆ. ನನಗೆ ಒಂದಿನ ಪಾರ್ಕಲ್ಲಿ ಸಿಕ್ಕಿ ನೀ ಜ್ಯೋತಿ ನಿನ್ನ ವರ್ತನೆ ಸರಿ ಇಲ್ಲ ಅಂತ ಹೇಳಿದ್ರೆ ಆ ನಿನ್ ಮಗಳು ನನ್ ಕೆನ್ನೆಗೆ ಹೊಡೆದು ಅವಮಾನ ಮಾಡುದು ಮಾವ.
ಹೌದು ರಾಯರೇ, ಇದೇ ವಿಚಾರನ ಪಟೇಲ್ ಅಂಗಡಿ ತಾವೆಲ್ಲ ಮಾತಾಡ್ಕೋತಾ ಇದ್ರು. ಆದ್ರೆ ನಿಮ್ಗೆ ಹೇಗೆ ಹೇಳೋದು ಅಂತ ಸುಮ್ನೆ ಇದ್ದೆ ರಾಯರೇ.
ಇಷ್ಟೊಂದು ಮುಂದುವರೆದಿದ್ದಾಳ ಜ್ಯೋತಿ. ಅವಳಿಗೆ ಆದಷ್ಟು ಬೇಗ ಈ ವರ್ಷನೇ ಮದುವೆ ಮಾಡಿ ಮುಗಿಸ್ಬಿಡ್ಬೇಕು. ನೋಡಪ್ಪ ವೈಭವ, ನಾನು ನಿನ್ ತಾಯಿಗೆ ಮಾತು ಕೊಟ್ಟಿದ್ದೆ, ಅಂದು ನಿನ್ನ ನನ್ನ ಮನೆ ಅಳಿಯನ್ ಮಾಡ್ಕೊತೀನಿ ಅಂತ. ಆ ಕಾಲಾವಕಾಶ ಈಗ ಬಂದಿದೆ. ಏನಾರು ಮಾಡಿ ಈ ವರ್ಷ ನಿನಗೂ ಜ್ಯೋತಿಗೂ ಮದುವೆ ಮಾಡ್ಬಿಡ ಅಂತ ಮುಗಿಸ್ಬಿಟ್ಟಿದ್ದೀನಿ.
ಮಾವ, ನನಗೂ ನಮ್ಮಮ್ಮನಿಗೂ ಮಾತು ಕೊಟ್ಟಿರ್ಬೋದು ನಿಜ, ಆದ್ರೆ ಈ ನಿನ್ನ ಪ್ರೀತಿಯ ಮಗಳು ನನ್ ಮದ್ವೆ ಒಪ್ತಾಳೆ ಕೇಳಿ ಮಾವ.
ಏ ಕಿರಣ, ಜ್ಯೋತಿ ಯಾಕಪ್ಪ ಒಪ್ಪಲ್ಲ? ಅವಳ ಒಪ್ಸೋ ಜವಾಬ್ದಾರಿ ನಂದು. ನೀನು ಹೋಗಿ ಮದುವೆ ಸಿದ್ಧತೆ ಮಾಡ್ಕೋ.
ವೈಭವ ವೈಭವ, ರೊಟ್ಟಿ ಜಾರಿ ತುಪ್ಪ ಬೀಳ್ತು.
ಏ ಕರಿಯಪ್ಪ, ಅದೇನೋ ವೈಭವ ಹತ್ರ ಗುಸು ಗುಸು ಅಂತ ಇದೀಯಾ, ಬಾರೋ ಈ ಕಡೆಗೆ.
ಅಂದೆ ರಾಯರೇ.
ವೈಭವ, ನೀನು ಆ ಕರಿಯಪ್ಪನ ಮಾತಿಗೆ ತಲೆ ಕೆಡ್ಸ್ಕೊಬೇಡ. ನೀನು ಆದಷ್ಟು ಬೇಗ ಹೋಗಿ ಮದುವೆ ಸಿದ್ಧತೆ ಮಾಡ್ಕೋ.
ಆಯ್ತು ಮಾವ, ನಾನು ಬರ್ತೀನಿ.
ಸ್ವಲ್ಪ ಬೆಂಕಿ ಹಚ್ಚಿ ಹೋದ ಮಗ ಉರಿತದೋ ಇಲ್ಲ ಕೆಟ್ಟೋಯ್ತದೋ ನೋಡ್ಬೇಕು.
ಲೇ ಕರಿಯಪ್ಪ, ಅದೇನು ಅಬ್ನೇ ನಿಂತ್ಕೊಂಡು ಗುಸು ಗುಸು ಅಂತ ಅಂತ ಇದೀಯಾ, ಬಾರೋ.
ಅದೇ ರಾಯ್ರೆ, ಅಮ್ಮವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ.
ಹೌದು ಕರಿಯಪ್ಪ, ನನಗೂ ಅದೇ ಸಮಸ್ಯೆ ಆಗಿದೆ. ಜ್ಯೋತಿ ಈ ತರ ಕಿರಣನ್ ಜೊತೆಲಿ ಪ್ರೀತಿ ಪ್ರೇಮ ಅಂತ ಓಡಾಡ್ತಾ ಇದ್ದಾಳ. ಇಲ್ಲ ಅಂದಿದ್ರೆ ಆ ವೈಭವ ಯಾಕೆ ಇವಳ ಮೇಲೆ ಸುಳ್ಳು ಹೇಳ್ತಿದ್ದ? ಇದೇ ನನಗೂ ಸಮಸ್ಯೆ ಆಗಿದೆ ಕರಿಯಪ್ಪ.
ನನ್ಗೂ ಅದೇ ತಿಳಿಯಲ್ದು ರಾಯ್ರೆ. ಏನಾರ ಒಂದು ಉಪಾಯ ಮಾಡೋಣ ಬನ್ನಿ ರಾಯ್ರೆ.
ಬಾ ಕರಿಯಪ್ಪ. ಕೆಳಗೆ ಕುತ್ಕೊಬೇಕಾದ್ರೆ ಕುತ್ಕೊಳಪ್ಪ.
ಜ್ಯೋತಿ, ಜ್ಯೋತಿ, ಇಷ್ಟವರ್ಗ ಎಲ್ಲಿಗಮ್ಮ ಹೋಗಿದೆ?
ನನ್ನ ಫ್ರೆಂಡ್ ಕವಿತ್ ಮನೆಗೆ ಹೋಗಿದ್ದೆಪ್ಪ.
ಕವಿತನ ಮನೆಗೆ ಹೋಗಿದ್ಯಾ ಇಲ್ಲ ದರಿದ್ರ ಕಿರಣದ ಮನೆಗೆ ಹೋಗಿದ್ಯಮ್ಮ?
ಓ, ನಿಮಗೀಗಾಗಲೇ ವಿಷಯ ಗೊತ್ತಾಗಿದ್ಯಾ? ಸರಿ, ನಾನು ಅದನ್ನ ನಿಮ್ಮ ಹತ್ರ ಮಾತಾಡಬೇಕು ಅನ್ಕೊಂಡೆ. ಹೇಗೆ ಮಾತಾಡಬೇಕು ಅಂತ ಗೊತ್ತಾಗದೆ ಮನ್ಸಲ್ಲಿಟ್ಕೊಂಡು ಕೊರಗ್ತಿದ್ದೆ. ಆ ವಿಷಯ ನಿಮಗೆ ಗೊತ್ತಾಗಿದೆ ಅಂದಮೇಲೆ ನನಗೇನು ಭಯ ಇಲ್ಲ ಅಪ್ಪ. ಅಪ್ಪಾಜಿ, ನಾನು ಕಿರಣ್ ಅನ್ನೋನ್ನ ಮನ್ಸಾರ ಪ್ರೀತಿ ಮಾಡ್ತಾ ಇದ್ದೀನಿ. ಮದುವೆ ಆದ್ರೆ ಅವ್ರನ್ನೇ ಆಗೋದು.
ಜ್ಯೋತಿ, ಏನಮ್ಮ ಹೇಳ್ತಾ ಇದೀಯಾ? ನಮ್ಮ ಮನೆಯ ಹಾಳಾಗಿ ದುಡಿತಿರುವ ಕಿರಣನ ಪ್ರೀತಿ ಮಾಡ್ತಾ ಇದೀಯಾ? ಆ ಬಿಕಾರಿನ? ಈ ಮಾತನ್ನ ನಿನಗೆ ಹೇಳಕ್ಕೆ ನಾಚಿಕೆ ಆಗೋದಿಲ್ವನಮ್ಮ?
ಯಾಕಪ್ಪ ನಾಚಿಕೆ ಆಗ್ಬೇಕು? ಪ್ರೀತಿ ಮಾಡ್ದವನ್ನ ನಾನು ಮನ್ಸಾರ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಏನಾದ್ರೂ ಆಗ್ಬೇಕಾ? ಇಷ್ಟಪಟ್ಟವನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಅದಕ್ಕೆ ನಾಚಿಕೆ ಆಗ್ಬೇಕಾ? ಯಾವ್ದಕ್ಕಪ್ಪ ನಾಚಿಕೆ ಆಗ್ಬೇಕು? ನೋಡಿಯಪ್ಪ, ಇವತ್ತು ಕಿರಣನ ಹತ್ರ ದುಡ್ಡು ಇಲ್ಲದೆ ಇರ್ಬೋದು, ಆದ್ರೆ ಅವನು ವಿದ್ಯೆ ರೂಪನಲ್ಲಿ ಬಡವ ಅಲ್ವಲ್ಲ. ಇವತ್ತು ಅವನ ಹತ್ರ ದುಡ್ಡು ಇಲ್ಲದೆ ಇರ್ಬೋದು, ನಾಳೆ ಅವನು ರಾಜನ ಹಾಗೆ ಆಗ್ತಾನೆ.
ಜ್ಯೋತಿ, ಈ ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ನೀನು ನಾಳೆಯಿಂದ ಕಿರಣ್ ಜೊತೆ ಸೇರ್ಬಾರ್ದು, ಇದು ನನ್ನ ಆಜ್ಞೆ.
ಇಲ್ಲಪ್ಪ, ಇಷ್ಟು ಕಠೋರವಾಗಿ ಮಾತಾಡಕ್ ಹೋಗ್ಬೇಡಿ. ನಾನು ಕಿರಣಂಗೆ ಮಾತು ಕೊಟ್ಟಿದ್ದೀನಿ, ಮದ್ವೆ ಅಂತ ಆದ್ರೆ ನಿಮ್ಮನ್ನೇ ಅಂತ. ಹೀಗಿರ್ಬೇಕಾದ್ರೆ ನಾನು ಅವ್ರಿಗೆ ದ್ರೋಹ ಮಾಡೋಕ್ಕಾಗುತ್ತಾ? ನಾನು ಅವ್ರನ್ನೇ ಮದ್ವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಪ್ಪ.
ಮುಚ್ಚು ಬಾಯಿ. ನಿರ್ಧಾರ ಮಾಡಿದಳಂತೆ ನಿರ್ಧಾರನ. ಯಾವ ಅಂತಸ್ತು ಐಶ್ವರ್ಯ ಇದೆ ಅಂತ ಅವನನ್ನ ಮದುವೆಯಾಗಕ್ಕೆ ನಿರ್ಧಾರ ಮಾಡಿದೀಯಮ್ಮ?
ಅಪ್ಪ, ಒಂದು ನಿಜವಾದ ಪ್ರೀತಿಗೆ ಯಾವ ಅಂತಸ್ತು ಐಶ್ವರ್ಯ ಬೇಕಪ್ಪ? ಅಲ್ಲಪ್ಪ, ನೀವು ಪುರಾಣದಲ್ಲೆಲ್ಲ ಕೇಳಿದ್ದೀರಾ ಅಲ್ವಾ? ಯಾವ ಅಂತಸ್ತು ನೋಡಿ ಅರಸನ ಮಗಳು ಲೈಲಾ ಒಬ್ಬ ಬಿಕಾರಿ ಮಜುನನ್ನ ಬಯಸಿದ್ದು ಅಲ್ಲ. ನಿಮಗೆ ಗೊತ್ತಿರಬೇಕಾದ್ರೆ ಮಶನದಲ್ಲಿ ಬೂದಿನ ಬಳ್ಕೊಂಡಿರೋ ಆ ಶಿವನ್ನ ಒಬ್ಬ ದಕ್ಷ ರಾಜನ ಮಗಳು ಪಾರ್ವತಿ ಯಾವ ಅಂತಸ್ತನ್ನ ನೋಡಿ ಇಷ್ಟಪಡ್ತಾಳಪ್ಪ? ನೋಡಪ್ಪ, ಇದನ್ನೆಲ್ಲ ನೀವು ಪುರಾಣದಲ್ಲಿ ಓದಿದ್ದೀರಲ್ವಾ? ಯಾಕಪ್ಪ ಸುಮ್ಮನೆ ನಿಂತ್ಕೊಂಡಿದ್ದೀರಾ? ನಾನು ಮಾತಾಡೋದಕ್ಕೂ ಉತ್ತರ ಕೊಡಿ.
ಈ ವಿಚಾರನ ನಾನು ನಿನ್ನಿಂದ ಕಲಿಬೇಕಾಗಿಲ್ಲಮ್ಮ. ನಾನು ನಿನಗಾಗಿ ನಿಶ್ಚಯಿಸಿರುವ ಹುಡುಗ ವೈಭವ, ನೀನು ಅವನನ್ನೇ ಮದುವೆ ಆಗ್ಬೇಕು. ನಾನು ನನ್ನ ತಂಗಿಗೆ ಮಾತು ಕೊಟ್ಟಿದ್ದೀನಿ, ಆ ಮಾತನ್ನ ಉಳಿಸ್ಕೊಳ್ಳೇಬೇಕು.
ನೀವು ನಿಮ್ಮ ತಂಗಿಗೆ ಮಾತು ಕೊಟ್ಟಿದ್ರೆ ಹಾಗೆ ನಾನು ನನ್ನ ಇಷ್ಟಪಟ್ಟಿರೋ ಕಿರಣಂಗೆ ಮಾತು ಕೊಟ್ಟಿದ್ದೀನಿ. ಮದ್ವೆ ಅಂತ ಆದ್ರೆ ಅದನ್ನ ನಿಮ್ಮನ್ನ ನಿಮ್ಮನ್ನ ಮಾತ್ರ ಅಂತ. ಹೀಗಿರ್ಬೇಕಾದ್ರೆ ನಾನ್ ಕಿರಣಂಗೆ ದ್ರೋಹ ಮಾಡಲ್ಲಪ್ಪ. ಯಾಕಪ್ಪ ಯಾಕೆ ಈ ರೀತಿ ನಡ್ಕೋತಿದ್ದೀರಾ? ನಿಮ್ ಮನ್ಸಲ್ಲಿರೋ ಈ ಆಸ್ತಿ, ಅಂತಸ್ ಅಂತಸ್ತು, ಐಶ್ವರ್ಯ ಅನ್ನೋದನ್ನೆಲ್ಲ ಬಿಟ್ಟು ನನ್ನ ಕಿರಣನ್ ಮದ್ವೆಗೆ ಒಪ್ಪಿಗೆ ಕೊಡಿಯಪ್ಪ. ಇಲ್ಲ ಅನ್ಬೇಡಿ, ನಿಮ್ಮ ಕೈ ಮುಗಿದಕ್ಕೆ ಬೇಡ್ಕೋತೀನಿ.
ಈ ಮದುವೆಗೆ ನಾನೇನಾದ್ರೂ ಒಪ್ಲಿಲ್ಲ ಅಂದ್ರೆ ಏನಮ್ಮ ಮಾಡ್ತೀಯಾ?
ನೀವು ನನ್ನ ತಂದೆ ಅನ್ನೋದನ್ನೇ ಮರ್ತು ನಾನ್ ಮಾತು ಕೊಟ್ಟಿರೋ ಕಿರಣನ್ ಜೊತೆ ಓಡೋಗ್ತೀನಿ.
ಏನಂದೆ ಅವಿವೇಕಿ? ಏನಂದೆ ಅವಿವೇಕಿ? ಎತ್ತ ಅಪ್ಪನನ್ನೇ ಮರ್ತು ಆ ದರಿದ್ರ ಜೊತೆ ಬಾಳೆ ಮಾಡ್ತೀನಿ ಅಂತ ಹೇಳ್ತಾ ಇದೀಯಾ? ನೀನೇನಾದ್ರೂ ಈಗ ಮಾಡಿದ್ದೀಯ ಆದ್ರೆ ನನ್ನ ಆಸ್ತಿಲಿ ಒಂದು ಕಿಲುಪಾಸು ಸಿಗೋದಿಲ್ಲ ನಿನಗೆ, ಎಚ್ಚರಿಕೆ.
ಯಾರಿಗೆ ಬೇಕಪ್ಪ ನಿನ್ನ ಆಸ್ತಿ? ನಾನ್ ಪ್ರೀತಿ ಮಾಡಿರೋ ನನ್ನ ಕಿರಣನೇ ನನಗ ಆಸ್ತಿ, ಅವನೇ ನನಗ ಐಶ್ವರ್ಯ. ಅವನ ಮುಂದೆ ನಿನ್ನ ಆಸ್ತಿ ಎಲ್ಲ ಶೂನ್ಯಪ್ಪ.
ಹಾಗಾದ್ರೆ ಹಿಂದೆ ಕೊನೆ ನನ್ನ ಮನೆ ಬಾಗಿಲು ನಿನಗೆ ಶಾಶ್ವತ ಮುಚ್ಚಿರುತ್ತೆ.
ಯಾಕಪ್ಪ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ನಿಮ್ಮ ದಮ್ಮಯ್ಯ ಅಂತೀನಪ್ಪ. ನಾನ್ ನಿಮ್ಗೆ ಒಬ್ಳೆ ಮಗಳು, ನಾನು ಇಷ್ಟಪಟ್ಟಿರೋ ಹುಡುಗನ್ ಕೊಟ್ಟು ಮದ್ವೆ ಮಾಡಿಯಪ್ಪ. ನಾನು ಕಿರಣನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ ಅಪ್ಪ. ಒಂದು ಹೆಣ್ಣಿಗೆ ತಂದು ಅಂತ ಈ ಪ್ರಪಂಚದಲ್ಲಿ ಯಾವುದು ಇಲ್ಲಪ್ಪ. ಹುಟ್ಟಿದಾಗ ತಂದೆ ತಾಯಿ ಹದಿನ ಅಪ್ಪ, ಮದ್ವೆ ಆದ್ಮೇಲೆ ಗಂಡನ ದಿನ, ಮುಪ್ಪಿನಲ್ಲಿ ಮಕ್ಕಳ ದಿನ. ಹೀಗಿರ್ಬೇಕಾದ್ರೆ ನಮ್ದು ಹೆಣ್ಣದು ಅಂತ ಯಾವ್ದಿದೆ ಹೇಳಿ ಅಪ್ಪ. ದಯವಿಟ್ಟು ದಯವಿಟ್ಟು ನನಗೆ ಕಿರಣನ್ ಕೊಟ್ಟು ಮದ್ವೆ ಮಾಡಿ ಅಪ್ಪ. ನಾನು ಅವನ ಜೊತೆ ಸಂತೋಷವಾಗಿರ್ತೀನಿ, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ.
ಜ್ಯೋತಿ, ಈ ಮಾತನ್ನ ನೀನ್ ಹೇಳ್ತಾ ಇದೀಯನಮ್ಮ? ನೀನು ಹೇಳಿದ ಹಾಗೆ ಮದುವೆಗೆ ಮುಂಚೆ ಮಕ್ಕಳು ತಂದೆ ತಾಯಿಯ ದಿನ, ಅದೇ ರೀತಿ ನೀನು ನನ್ನ ದಿನದಲ್ಲಿದ್ದೀಯ. ನಾನು ನಿಶ್ಚಯಿಸಿರುವ ಹುಡುಗ ವೈಭವ, ನೀನು ಅವನನ್ನೇ ಮದುವೆ ಆಗ್ಬೇಕು. ನಾನೇ ನಿಂತು ಅವನ ತಾಳಿ ಕಟ್ಟಿಸ್ತೀನಿ. ಇದೇ ನನ್ನ ಕೊನೆ ಮಾತು.
ಇಲ್ಲ ಇಲ್ಲ ಇಲ್ಲ. ಹಾಗಿದ್ರೆ ನಂದು ಒಂದು ಕೊನೆ ಮಾತಿದೆ ಕೇಳಿ. ಒಂದು ವೇಳೆ ಏನಾದ್ರೂ ನನ್ನ ಕುತ್ತಿಗೆಗೆ ಕಿರಣ್ ತಾಳಿ ಕಟ್ಟೋದು ತಪ್ಪಿ ಬೇರೆ ಇನ್ಯಾವನಾದ್ರೂ ನನ್ನ ಕುತ್ತಿಗೆ ತಾಳಿ ಕಟ್ಟಿದ್ರೆ ನಿಮ್ ಮಗಳನ್ನ ಮಗಳಾಗ್ ನೋಡಿರಲ್ಲ, ಹೆಣ ಹೆಣವಾಗಿ ನೋಡ್ತೀರಾ.
ಜ್ಯೋತಿ, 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 ನಿಂತ್ಕೊಳ್ಳಮ್ಮ, ಹೋಗ್ಬೇಡ. ನಾನೆಷ್ಟೇ ಹೇಳಿದ್ರು ಜ್ಯೋತಿ ನನ್ನ ಮಾತನ್ನೇ ಕೇಳ್ತಾ ಇಲ್ವಲ್ಲ, ಏನ್ ಮಾಡೋದು?
ಏನಾದ್ರೂ ಒಂದು ಉಪಾಯ ಮಾಡೋಣ ಬನ್ನಿ ರಾಯ್ರೇ.
ಏನ್ ಉಪಾಯ ಮಾಡೋದು ಕರಿಯಪ್ಪ?
ಬನ್ನಿ
ಮಗಳು ನನ್ನ ಮಾತೇ ಕೇಳ್ತಾ ಇಲ್ಲ.
ಬನ್ನಿ.